ಕೊಳ್ಳಿ, ಹೊಸ ಸಾಫ್ಟ್ವೇರ್ಗೆ ಅಪ್ಡೇಟ್ ಆಗಬೇಕು.
ಈ ಒಂದು ಕಟ್ಟಡ ಕಾರ್ಮಿಕ ಇಲಾಖೆ ಇದೆ, ಯಾರಿಗೋಸ್ಕರ ಇರೋದು? ಯಾರಿಗೋಸ್ಕರ?
ಡ್ಯಾಮ್ಗಳ ಸಂಖ್ಯೆ ಐದು ಸಾವಿರದ ಮುನ್ನೂರ ಎಂಬತ್ತಾರು ಡ್ಯಾಮ್ಗಳಿವೆ ಕೊಟ್ಟಿದ್ದಾರೆ. ಒಬ್ಬ line man, electric electric K E B ಕೆಲಸ ಮಾಡ್ತಿರುವಂತ ಲೈನ್ ಮ್ಯಾನು ಏನೇನೆಲ್ಲ ಅವನ ವಸ್ತ್ರವನ್ನ, ಅವನ ಉಡುಪನ್ನ ಧರಿಸಬೇಕು, ಆಮೇಲೆ ಫೀಲ್ಡ್ ಹೋಗ್ಬೇಕು ಅನ್ನುವಂಥದ್ದು ಒಂದು ಮಾನದಂಡ ಇದೆ. ಕಟ್ಟಡ ಕಾರ್ಮಿಕರಿಗೂ ಅಷ್ಟೇ ಮಾನದಂಡ ಇದೆ. ಆ ಉಡುಪುಗಳನ್ನ ಧರಿಸಿ ಧರಿಸಿಯೇ ಹೋಗ್ಬೇಕು ಅವನು. ನಾವು ಕೈಯಲ್ಲೇ ಎಲ್ಲ ಕೆಲಸವನ್ನು ಮಾಡುವಂಥದ್ದಕ್ಕೆ ಅವಕಾಶಗಳಿಲ್ಲ. ಸೇಫ್ಟಿ ಒಂದು ಮೆಷರ್ಸ್ ತಗೊಂಡು ಕೆಲಸ ಮಾಡುವಂಥದ್ದಕ್ಕೆ ರಾಜ್ಯ ಸರ್ಕಾರ ರೂಪಿಸಿರುವಂತ ನಿಯಮಾವಳಿಗಳು, ಆ ನಿಯಮಾವಳಿಗಳನ್ನ ಕಡ್ಡಾಯವಾಗಿ ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ಆ ಪಾಲನೆ ಮಾಡುವಂಥದ್ರಲ್ಲಿ ನಿಮ್ಮ ಜೀವ ರಕ್ಷಣೆಗೆ ನೀವೇ ಹೊಣೆಗಾರರಾಗಿರ್ತೀರಿ. ಅದರಿಂದ ರಾಜ್ಯ ಸರ್ಕಾರ ಕೊಡುವಂತ ಎಲ್ಲಾ ಸವಲತ್ತುಗಳನ್ನ ದಯಮಾಡಿ ಸಂಪೂರ್ಣವಾಗಿ ನೀವು ಉಪಯೋಗಿಸ್ಕೊಳ್ಳುವಂತ ಕೆಲಸವನ್ನು ಮಾಡಿ. ಇನ್ನು ಏನೆಲ್ಲ ಕಾರ್ಯಕ್ರಮಗಳಿದಾವೆ ಅನ್ನುವಂಥದ್ದನ್ನ ಹೇಳುವಂಥದ್ದಕ್ಕೆ ನಮ್ಮ ಅಧಿಕಾರಿಗಳ ವರ್ಗ ಇದ್ದಾವೆ. ಅವರು ಆ ಯೋಜನೆಗಳನ್ನ ನಿಮಗೆ ತಲುಪಿಸುವಂಥದ್ದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ರಾಜ್ಯ
ಕಾರ್ಯಕ್ರಮಗಳಿಗೆ ಬಂದ ಮೇಲೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಸರ್ಕಾರ ನಮ್ಮ ಕಾರ್ಮಿಕರ ರಕ್ಷಣೆಗೆ ಎಷ್ಟು ಬದ್ಧವಾಗಿದೆ ಅಂತ ಇವತ್ತು ನಮ್ಗೆ ಅರ್ಥ ಆಗ್ತಾ ಇದೆ. ಓಕೆ, ಆಮೇಲೆ ಇವತ್ತು ಯಾರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಇವತ್ತು ಜಮಾ ಆಗ್ತದೆ. ಅದು ತಮಗೆಲ್ಲ ಅರಿವು ಇದೆಯಾ? ಹಾ, ಗೊತ್ತಿದೆಯಲ್ಲ? ಮತ್ತೇನು ಏನು ಅಂತ ಅಲ್ವಲ್ರಿ? ಸೊ ಹಾಗಾಗಿ ಕಾರ್ಮಿಕ ಬಂಧುಗಳು, ಇವತ್ತು ಸಮಾಜದಲ್ಲಿ ಕಾರ್ಮಿಕರಿಗೆ ಅವ್ರದೇ ಆದ ಒಂದು ಗೌರವ ಇದೆ. ಯಾಕೆಂದ್ರೆ ಈಗ ಕಾರ್ಮಿಕರು ಅಂದ್ರೆ ಈಗ ಒಬ್ಬ ಕಾರ್ಪೆಂಟರ್ ಮಾಡೋ ಕೆಲಸನ ಮೇಷನ್ ಮಾಡಕ್ಕಾಗೋದಿಲ್ಲ, ಈ ಮೇಷನ್ ಮಾಡೋ ಕೆಲಸನ ಕಾರ್ಪೆಂಟರ್ ಮಾಡಕ್ಕಾಗಿಲ್ಲ, ಅಥವಾ ಒಬ್ಬ ಪೇಂಟರ್ ಮಾಡೋ ಕೆಲಸನ ಒಬ್ಬ ಮೇಷನ್ ಕಾರ್ಪೆಂಟರ್ ಮಾಡಕ್ಕಾಗಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಕಾರ್ಮಿಕರಿಗೂ ಅವ್ರದೇ ಆದ ಈ ಈ ಸಮಾಜದಲ್ಲಿ ಸ್ಥಾನಮಾನ ಇದೆ, ಗೌರವ ಇದೆ. ನಾವು ಕೂಡ ಕಾರ್ಮಿಕರನ್ನ ಅಷ್ಟೇ ಗೌರವಿಸ್ತೀವಿ. ಯಾಕಂದ್ರೆ ಬರೀ ದುಡ್ಡು ದುಡ್ಡು ಕೊಟ್ಟ ತಕ್ಷಣ ಕೆಲಸ ಆಗೋದಿಲ್ಲ. ನಿಮ್ ಶ್ರಮ, ನಿಮ್ ಶ್ರದ್ಧೆಯಿಂದ ನೀವು ಕೆಲಸ ಮಾಡಿದ್ರೆ ಮಾತ್ರ ಒಂದು ಮನೆ ನಿರ್ಮಾಣ ಮಾಡ್ಲಿಕ್ಕೆ ಬರೀ ಒಬ್ಬರ ಕೈಲಲ್ಲ, ಎಲ್ಲಾ ತರ ಕಾರ್ಮಿಕರಿಗೂ ಅವಶ್ಯಕತೆ ಇದೆ. ಹಾಗಾಗಿ ಮನೆ ಮನೆ ನಿರ್ಮಾಣ ಆಗ್ಬೇಕು, ಎಲ್ಲ ಕೈ ಜೋಡಿಸ್ಬೇಕು, ಬರೀ ದುಡ್ಡು ಇದ್ಬಿಟ್ರೆ ಆಗಲ್ಲ. ಹಾಗಾಗಿ ನಿಮ್ಗಳಿಗೆ ಈ ಸಮಾಜದಲ್ಲಿ ನಿಮ್ಮದೇ ಆದ ಗೌರವ ಇದೆ. ನಮ್ಮ ಸರ್ಕಾರ ನಿಮ್ಮ ಆ, ಸೇವೆಗೆ ಸದಾ ಬದ್ಧವಾಗಿದೆ. ಇಲ್ಲಿ ಸರ್ಕಾರ ಕೊಟ್ಟಂತ ಸವಲತ್ತುಗಳನ್ನ ತಾವೆಲ್ಲರೂ ಬಳಸ್ಕೊಳ್ಳಿ. ಯಾರು ನೀನ್ ಕಂಟ್ರೋಲ್ ಹೇಳ್ತಾರೆ ಈ ಐ.
ಒಂದು ಕಾರ್ಮಿಕರಿಗೆ ಇವತ್ತು ಕಿಟ್ ಹಂಚಿಕೆ ಕಾರ್ಯಕ್ರಮ ಇದೆ ಸರ್, ನೀವು ಬರಬೇಕು ಇಲ್ಲಿಗೆ, ನಿಮ್ಮಿಂದ ಒಂದು ನಾಲ್ಕು ಜನಕ್ಕೆ ಈ ಕಿಟ್ಟನ್ನ ವಿತರಣೆ ಮಾಡಬೇಕು ಅಂತ ಹೇಳೋದಕ್ಕೆ ಅವರು ಬಂದಿದ್ದಾರೆ. ನಮ್ಮ ಮಾತುಕೊಂದು ಬೆಲೆ ಕೊಟ್ಟು ಅವ್ರಿಗೂ ನಮ್ಮ ಲಕ್ಷ್ಮಣ್ ಸರ್ಗೆ ವಂದನೆಗಳು ತಿಳಿಸ್ತಾ, ನಮ್ಮ ಅಧಿಕಾರಿ ವರ್ಗದವರಿಗೆ ಹಾಗೂ ಎಲ್ಲ ವೇದಿಕೆ ಮೇಲಿರುವಂತಹ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಎಲ್ಲರಿಗೂ ವಂದನೆಗಳು ತಿಳಿಸುತ್ತಾ ಬೆಳಗಿನ ಶುಭೋದಯ. ಈಗ ಕೂಲಿ ಕಾರ್ಮಿಕರು ಅಂದ್ರೆ ಬರೀ ಗಾರೆ ಕೆಲಸ ಮಾಡೋರು ಕೂಲಿ ಕಾರ್ಮಿಕರಲ್ಲ, ಬಾರ್ಬಿಲ್ಡಿಂಗ್ ಕೆಲಸ ಮಾಡೋರು ಬರೀ ಕಾರ್ಯ ಕಾರ್ಮಿಕರಲ್ಲ. ದಿನನಿತ್ಯ ಹಣ್ಣು ಒಂದು ಗಾಡಿಯಲ್ಲಿ ಹಣ್ಣು ಹಾಕೊಂಡು ಹೋಗ್ಬಿಟ್ಟು ಒಂದು ವ್ಯಾಪಾರ ಮಾಡೋರು ಅವ್ರು ಕೂಲಿ ಕಾರ್ಮಿಕರಿಗೆ ಬರ್ತಾರೆ. ದಿನನಿತ್ಯ ಕೆಲಸಕ್ಕೆ ಮನೆ ಮಠ ಕೆಲವ್ರಿಗೆ ಇಲ್ಲದೆ ಇದ್ರು ಸುಧಾ ಬೇರೆ ಜಮೀನಿಗೆ ಹೋಗ್ಬಿಟ್ಟು ಕೂಲಿ ಮಾಡೋಂಥವ್ರು ಕೂಲಿ ಕಾರ್ಮಿಕರೇ ಆಗಿರ್ತಾರೆ. ಹಾಗಾಗಿ ಸರ್, ಬರೀ ಇಷ್ಟಕ್ಕೆ ಮಾತ್ರ ಸೀಮಿತ ಆಗ್ಬಾರ್ದು. ನಮ್ಮ ಮನುವರು ನಮ್ಮ ಮನು ಸರ್ ಅವರು ಮೊನ್ನೆ ನಾವು ಒಂದು ನಾಲ್ಕೈದು ಹಳ್ಳಿಗೆ ಹೋಗಿದ್ದೆ ಸರ್, ನೀಟಾಗಿ ಅವ್ರವ್ರ ಮನೆ ಗುರುತಿಸ್ಬಿಟ್ಟು ಬಡವ್ರು ಯಾರವ್ರೆ ಅಂತ ಗುರುತಿಸ್ಬಿಟ್ಟು ಒಂದು ಅಪ್ಲಿಕೇಶನ್ ತಗೋತಾವ್ರೆ. ಅಂತವ್ರಿಗೊಂದು ಅಭಿನಂದನೆ ನಾವು ನಮ್ಮ ಕಡೆಯಿಂದ ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಾವು ತಿಳಿಸೋದೇನಂತ ಅಂದ್ರೆ, ಈಗ ನೋಡಿ ಸರ್, ಈಗ ನೀವ್ ಹೆಂಗೆ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾ ಇದ್ರಿ, ಇದೇ ತರ ನಿಮ್ ಟೀಮ್ ನಲ್ಲಿ ಕೆಲಸ ಮಾಡ್ಬೇಕು. ಯಾವ ತರ ಕೆಲಸ ಮಾಡ್ಬೇಕು? ಈಗ ಕಟ್ಟಡ ಕಾರ್ಮಿಕರಿಗಿರ್ಬೋದು, ಮತ್ತೆ ಕೂಲಿ ಕಾರ್ಮಿಕರಿಗಿರ್ಬೋದು, ಮತ್ತೆ ಬಾರ್ ಬೆಂಡಿಂಗ್ ಸರ್ ಆಗಿರ್ಬೋದು, ದಿನನಿತ್ಯ ವೆಹಿಕಲ್ ಗಾಡಿಗಳಲ್ಲಿ ತಳ್ಳು ಗಾಡಿಯಲ್ಲಿ ಹಣ್ಣು ಹಂಪಲ ಮಾಡ್ತಾ ಇರ್ತಾರಲ್ಲ ಅಂತವ್ರು, ಮತ್ತೆ ಮೆಕ್ಯಾನಿಕ್ಗಳು ಇರ್ತಾರೆ ಸರ್, ಅಂತವ್ರಿಗೆ ಗುರುತಿಸಿ ನೀವು ಈ ಕೆಲಸನ ಮಾಡ್ಬೇಕು ಅಂದ್ಬಿಟ್ಟು ತಮ್ಮಲ್ಲಿ ವಿಶೇಷವಾಗಿ ಕೇಳ್ಕೊತಾ ಇದೀವಿ ಅಧಿಕಾರಿ ವರ್ಗದಲ್ಲಿ ಅಂದ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ವೆಂಕಟೇಶ್ ಅವರ ಮಗ ನಿತಿನ್ ಅವರು ಕೂಡ ನಮ್ಗೆ ಈಗ ಇದೇ ತಾನೇ ಪರಿಚಯ ಆದ್ರು ನನಗೆ. ನಾನು ತುಂಬಾ ಅವ್ರಿಗೆ ನನ್ನ ಕಡೆಯಿಂದ ಒಂದು ಧನ್ಯವಾದಗಳು ಹೇಳ್ತೀನಿ. ಜೊತೆಗೆ ಈ ಕಾರ್ಯಕ್ರಮ ನಮ್ಮ ನಮ್ಮ ಕರ್ನಾಟಕ ಸರ್ಕಾರದಿಂದ ಈ ಅಸಂಘಟಿತ ಕಾರ್ಮಿಕರ ಇಲಾಖೆಗೆ, ಈ ಕಾರ್ಮಿಕರ ಕಲ್ಯಾಣಕ್ಕಿಂದ ನಮ್ಮ ಸರ್ಕಾರದಿಂದ ಈ ಒಂದು ಫಲಾನುಭವಿಗಳಿಗೆ ಏನ್ ಕಿಟ್ ಅಂತ ಕೊಡ್ತಾ ಇದ್ದಾರೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಯಾಕೆಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಕಾರ್ಮಿಕ ದುಡಿತ ಆತನ ಒಂದು ಸುರಕ್ಷತೆಯನ್ನು ಅವಲಂಬಿಸಿದೆ ಕುಟುಂಬದಲ್ಲಿ. ಸೊ ಅದು ಯಾವತ್ತೂ ಕೂಡ ಮುಂಜಾಗ್ರತೆಯಿಂದ ವಹಿಸ್ಕೊಂಡು ಮಾಡಿ ಅಂತ ಹೇಳ್ತೀನಿ. ಮತ್ತೆ ಈ ಕಾರ್ಯಕ್ರಮದ ರೂವಾರಿ ಆ ನೀಲಕಂಠಾಚಾರ್ಯರು ಮತ್ತೆ ನಮ್ಮ ಮಂಡ್ಯ ಜಿಲ್ಲಾಧ್ಯಕ್ಷರಾದಂತಹ ಸುದರ್ಶನ್ ಕುಮಾರ್ ಅವರು ಮತ್ತೆ ಮನೋಹರ್ ಅವರು ಕೂಡ ಬಂದಿದ್ದಾರೆ. ಇವರಿಗೆಲ್ಲ ಆತ್ಮೀಯವಾದಂತಹ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಸುರಕ್ಷತೆ ಬಗ್ಗೆ ಹೆಚ್ಚಿನ ಗಮನ ಕೊಡಿ ಅಂತ ಹೇಳ್ತೀನಿ. ನನ್ನ ಭಾಷಣ ಮುಗಿಸ್ತೀನಿ. ಧನ್ಯವಾದಗಳು. Thank you.